ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ GB Vinay Kumar. ಇದೇ ತಿಂಗಳು ಆಗಸ್ಟ್ 25ನೇ ತಾರೀಕು ಗದಗಿನಲ್ಲಿ ಒಂದು ವಿನೂತನವಾದ ವಿಶಿಷ್ಟವಾದ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದು ನೀವು ಕೂಡ ನಾಯಕರಾಗಿ ಅಂತ. ನಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜಕೀಯ ಇರ್ಬೋದು, ಭಾರತದ ರಾಜಕೀಯ ಇರ್ಬೋದು, ಇವತ್ತು ಎಲ್ಲೋ ಒಂದು ಕಡೆಗೆ ಹದಗೆಡ್ತಾ ಇದೆ. ಯಾವ ರೀತಿ ಹದಗೆಡ್ತಾ ಇದೆ ಅಂತಂದರೆ, ಅಲ್ಲಿ ಹೊಸಬರಿಗೆ ಅವಕಾಶ ಇಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವೇನಾದರೂ ರಾಜಕಾರಣಕ್ಕೆ ಬಂದು ಬೆಳೆದು, ನಾನು ಕೂಡ MLA, MP ಆಗಿ, ನಾಳೆ ಮಿನಿಸ್ಟ್ರಾಗಿ ಅಥವಾ ಲೀಡರ್ ಆಗಿ ಸಮಾಜಕ್ಕೆ ಏನಾದರೂ ಕಾಂಟ್ರಿಬ್ಯೂಟ್ ಮಾಡ್ತೀನಿ, ಸಮಾಜಕ್ಕೆ ಏನಾದರೂ ಒಂದು ದೊಡ್ಡ ಕೊಡುಗೆ ಕೊಡ್ತೀನಿ ಅಂತ ಭಾವಿಸಿದರೆ, ಇವತ್ತಿನ ಪರಿಸ್ಥಿತಿನಲ್ಲಿ ಅದು ಬಹಳ ಕಷ್ಟ ಸಾಧ್ಯ ಅನ್ನೋ ಒಂದು ಪರಿಸ್ಥಿತಿ ಇದೆ. ಅದನ್ನು ಭೇದಿಸಿ ಹೇಗೆ ಒಳಗೆ ನುಗ್ಗೋದು, ಅಥವಾ ಅದನ್ನು ಭೇದಿಸ್ದಂಗೆ ಅದಕ್ಕೆ ಪರ್ಯಾಯವಾಗಿ ನಾವೇನಾದರೂ ಒಂದು ಹೊಸ ನಾಯಕತ್ವವನ್ನು ಹುಟ್ಟಾಕ್ಬೋದಾ? ಇವತ್ತು ಯುವ ಪೀಳಿಗೆಯಲ್ಲಿರೋ ಪ್ರತಿಭೆಯನ್ನು ಉಪಯೋಗಿಸ್ಕೊಂಡು ನಿಮಗೆ ಒಂದು ಆತ್ಮಸ್ಥೈರ್ಯ ತುಂಬಿ ನಾಯಕತ್ವ ಬೆಳೆಸ್ಕೊಳ್ಳೋದಕ್ಕೆ ಏನೇನು ಗುಣಗಳಿರಬೇಕು, ಯಾವ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಕಾರ್ಯತಂತ್ರ ಮಾಡಬೇಕು, ಯಾವ ರೀತಿ ಒಂದು ರೋಡ್ ಮ್ಯಾಪ್ ಹಾಕೋಬೇಕು, ಯಾವ ರೀತಿ ಒಂದು ಪ್ಯಾಷನ್ ನಾವು ತೋರಿಸ್ಬೇಕು, ಅಂದರೆ ಅತಿಯಾದ ಒಂದು ಆಸಕ್ತಿನ ಯಾವ ರೀತಿ ಬೆಳೆಸ್ಕೋಬೇಕು ರಾಜಕಾರಣದಲ್ಲಿ, ಇದನ್ನು ವೃತ್ತಿನೂ ಕೂಡ ಮಾಡ್ಕೋಬೋದಾ, ಈ ರೀತಿ ಹಲವಾರು ವಿಚಾರಗಳನ್ನು ನಾವು ಆ 25ನೇ ತಾರೀಕು ಗದಗಿನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ನೀವು ಕೂಡ ಅಭಿಪ್ರಾಯ ಅನಿಸಿಕೆಗಳನ್ನ ಶೇರ್ ಮಾಡ್ಕೋಬೋದು. ಅಲ್ಲಿ ಸಂವಾದ ಇರ್ತದೆ, ವಿಚಾರಗೋಷ್ಠಿ ಇರ್ತದೆ. ನಾನು ಹಾಗೂ ಹಾಲುಮತ ಮಹಾಸಭಾದ ನಮ್ಮ ರಾಜ್ಯದ ಅಧ್ಯಕ್ಷರಾದ ರುದ್ರಣ್ಣ ಗುಳುಗುಳಿಯವರು ಅವರು ಕೂಡ ಮಾತಾಡ್ತಾರೆ. ನಾವು ಅಲ್ಲಿ ಮುಕ್ತವಾಗಿ, ಇದು ಏನಪ್ಪ ಅಂತಂದರೆ ಒನ್ ವೇ ಟ್ರಾಫಿಕ್ ಅಲ್ಲ, ಏಕಾಭಿಮುಖವಾಗಿ ಒಬ್ಬರು ಮಾತಾಡೋದಲ್ಲ, ನಿಮ್ಮನ್ನು ನೀವು ಕೂಡ ಬಂದು ಮಾತಾಡಬೇಕಾಗತ್ತೆ ವೇದಿಕೆ ಮೇಲೆ. ಇವತ್ತು ನನ್ನ ಪರಿಕಲ್ಪನೆ ಏನಪ್ಪ ಅಂತಂದರೆ, ನಾಯಕತ್ವ ಹೇಗಿರಬೇಕಂತಂದರೆ ಹೊಸ ನಾಯಕರನ್ನು ಸೃಷ್ಟಿ ಮಾಡಿಸುವುದೇ ನಿಜವಾದ ನಾಯಕನ ಗುಣ ಅಂತಂದು ನಾನು ನಂಬಿರೋಂಥದ್ದು. ಸೊ ನಾಯಕನಾಗೋದಕ್ಕೆ ಹಲವಾರು ಕ್ವಾಲಿಟೀಸ್ ಬೇಕು, ಗುಣಗಳು ಬೇಕು. ಆತ ಟೀಮ್ ವರ್ಕ್ ಮಾಡೋವಂಥ ಒಂದು ಕೆಲಸ ಇರಬೇಕು, ಸಂಘಟನಾ ಚತುರತೆ ಇರಬೇಕು, ಆಮೇಲೆ ಒಂದು out of the box thinking ಇರಬೇಕು, ಆಮೇಲೆ ಒಂದು ಡಿಸಿಪ್ಲಿನ್ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು, ಆಮೇಲೆ ಒಂದು ಎಕ್ಸ್ಟ್ರಾ ಮೈಲ್ ಅಂತ ಒಂದು ಸ್ವಲ್ಪ ದೂರ ಹೋಗಿ ಕೆಲಸ ಮಾಡೋಷ್ಟು ಸಾಮರ್ಥ್ಯ ಇರಬೇಕು, ಒಳ್ಳೆ ನಾಲೆಡ್ಜ್ ಇರಬೇಕು, ಇಂಟೆಲೆಕ್ಚುಯಲ್ ಇರಬೇಕು. ಹಲವಾರು ಈಗಿನ ಪರಿಸ್ಥಿತಿನಲ್ಲಿ ಇವೆಲ್ಲ ಗುಣಗಳು ಮುಖ್ಯ. ಆದರೆ ಈಗಿನ ರಾಜಕಾರಣದಲ್ಲಿ ದುಡ್ಡು ಒಂದಿದ್ದರೆ ಸಾಕು, ಇಲ್ಲ ಅಪ್ಪ ಅಮ್ಮ ರಾಜಕಾರಣಿಗಳಾಗಿದ್ದರೆ ಸಾಕು, ಲೀಡರ್ ಆಗ್ಬೋದು ಅನ್ನೋ ಪರಿಸ್ಥಿತಿ ಇದೆ. ಇದರಿಂದ ದೇಶದ ಪ್ರಜಾಪ್ರಭುತ್ವಕ್ಕೂ ಧಕ್ಕೆ ಆಗುತ್ತೆ, ಬಡವರ ಅಭಿವೃದ್ಧಿಗೂ ಧಕ್ಕೆ ಆಗುತ್ತೆ. ಹಾಗಾಗಿ ಪ್ರಜಾಪ್ರಭುತ್ವ ಉಳಿಬೇಕು, ಬಡವರಿಗೆ ಅಭಿವೃದ್ಧಿ ತಲುಪಬೇಕಂತಂದರೆ ಎಲ್ಲ ವರ್ಗದಲ್ಲಿ, ಎಲ್ಲ ಜಾತಿಗಳಲ್ಲಿ, ಅದರಲ್ಲೂ ತಳ ಸಮುದಾಯಗಳಲ್ಲಿ, ಶೋಷಿತ ವರ್ಗಗಳಲ್ಲಿ, ಹಿಂದುಳಿದ ಪ್ರದೇಶಗಳಿಂದ ಹೊಸ ನಾಯಕರ ಸೃಷ್ಟಿಯ ಅವಶ್ಯಕತೆ, ಅನಿವಾರ್ಯತೆ, ಅವಶ್ಯಕತೆ ಅಷ್ಟೆಲ್ಲ ಅನಿವಾರ್ಯತೆ ಇದೆ. ಹಾಗಾಗಿ ಈ 25ನೇ ತಾರೀಕು ಅದಕ್ಕೆ ಒಂದು ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ 700 ಜನ ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ, ನೋಂದಾಯಿಸಿದ್ದೀರಿ, ಅವತ್ತೆಲ್ಲ ಬರ್ತಾ ಇದ್ದೀರಿ, ನಿಮಗೆಲ್ಲ ತುಂಬು ಹೃದಯದ ಸ್ವಾಗತ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರುವ ನಿರೀಕ್ಷೆ ಇದೆ.
I am very excited, ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ನಿಮ್ಮ ಜೊತೆ ಹಲವಾರು ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳೋದಿದೆ. ನಾನು MP election ಹೇಗೆ ಮಾಡಿದೆ, ನಾನೇನು ದೊಡ್ಡ ಲೀಡ್ರಲ್ಲ ಅಥವಾ ದೊಡ್ಡ ಲೀಡ್ರ್ ಆಗಿದ್ದೀನಿ ಅಂತ ಭಾವಿಸಿ ಇದನ್ನು ಕಾರ್ಯಾಗಾರ ಮಾಡ್ತಾ ಇಲ್ಲ. ಹೇಗೆ ನಾನು ಒಂದು ಸಂಸ್ಥೆ ಕಟ್ಟಿ ಇವತ್ತು ರಾಜಕಾರಣದಲ್ಲಿ ಒಂದು ರೀತಿಯಾಗಿ ಚಿಕ್ಕದಾಗಿ ಒಂದು ಹೊಸ ಸಂಚಲನ ಮೂಡಿಸಿ ನಾನು ಕೂಡ ಬೆಳೀತಾ ಇದ್ದೀನಿ, ಅವಕಾಶಗಳನ್ನು ಸೃಷ್ಟಿ ಮಾಡ್ಕೊತಾ ಇದ್ದೀನಿ. ನನ್ನ ಕನಸೇನಪ್ಪ ಅಂದರೆ ನನ್ನ ಜೊತೆಗೆ ಹಲವಾರು ನಾಯಕರನ್ನು ಜೊತೆ ಕರ್ಕೊಂಡು ಹೋಗ್ಬೇಕನ್ನೋದು. ಹಾಗಾಗಿ ಎಲ್ಲರೂ ಬನ್ನಿ, ಕೈ ಜೋಡಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಣಂತೆ. ನಮಸ್ಕಾರ.